ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ bhagyalakshmi bond ಅಂತ ಯಾರೆಲ್ಲ ಆ ಒಂದು ಬಾಂಡ್ಗೆ ಅಪ್ಲೈ ಮಾಡಿದ್ದೀರಾ, ಅಂದರೆ ಆ ಒಂದು ಬಾಂಡ್ನ ಪಡ್ಕೊಂಡಿದ್ದೀರಾ ಅಂಥವ್ರಿಗೆ ಇಲ್ಲಿ ಸರ್ಕಾರದಿಂದ ಸಿಹಿ ಸುದ್ದಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಏನಪ್ಪ ಆ ಒಂದು ಸಿಹಿ ಸುದ್ದಿ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಎರಡು ಮತ್ತು ಮೂರು ಲಕ್ಷ ಮಹಿಳೆಯರಿಗೆ ಇಲ್ಲಿ ಸರ್ಕಾರದಿಂದ ಮೂವತ್ತೈದು ಸಾವಿರ ರೂಪಾಯಿ ಹಣ ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಲಕ್ಷ್ಮಿ ಸಾರಿ bhagyalakshmi bond ಏನಿತ್ತು ಅದನ್ನು ಮಾಡಿಸಿದವ್ರು ಯಾರಿರ್ತಾರೆ, ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಅದು ಎರಡು ಮತ್ತು ಮೂರು ಲಕ್ಷ ಮಹಿಳೆಯರಿಗೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಯಾರು ಅಪ್ಲೈ ಮಾಡಿರ್ತಾರೋ ಅಂಥವ್ರಿಗೆ ಇಲ್ಲಿ ಏನು ಮೂವತ್ತೈದು ಸಾವಿರ ರೂಪಾಯಿ ಸಿಗ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು ಮೂವತ್ತೈದು ಸಾವಿರ ರೂಪಾಯಿ ನೀವು ಪಡ್ಕೋಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು ಆ್ಯಂಡ್ ಏನೆಲ್ಲ ಈ ಪ್ರೊಸೀಜರ್ ಯಾವ ಥರ ನಡೆಯುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಈ ಒಂದು ವಿಡಿಯೋಲಿ ತಿಳಿಸೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈ ಒಂದು ಸ್ಕೀಮ್ನ ಸ್ಟಾರ್ಟ್ ಮಾಡ್ಬಂದಿತ್ತು ಬಿ ಎಸ್ ಯಡಿಯೂರಪ್ಪ ಸರ್ ಅವರು. ಸೊ ಅವರು ಒಂದು ಅಧಿಕಾರ, ಅವರ ಒಂದು ಅಧಿಕಾರ ಇದ್ದಾಗ, ಅಂದರೆ ಅಧಿಕಾರದಲ್ಲಿ ಇದ್ದಾಗ ಅವರು ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡನ್ನು ಜಾರಿಗೆ ತಂದಿದ್ದರು. ಹೆಣ್ಣು ಮಕ್ಕಳಿಗೆ ತುಂಬಾ ಉಪಯೋಗ ಆಗಲಿ, ಸೊ ಬಡ ಕುಟುಂಬದಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಓದೋದಕ್ಕಾಗಲಿ ಅಥವಾ ಮುಂದಿನ ಅವರ ಏನೋ ಅವರ ಮದುವೆ ಖರ್ಚಿಗಾಗಲಿ ಅಥವಾ ಯಾವುದಕ್ಕೆ ಆಗಲಿ ಅವರಿಗೆ ಹಣ ಇರೋಲ್ಲ, ಅಂಥವ್ರಿಗೆ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ನ ಸ್ಕೀಮ್ನ ಜಾರಿಗೆ ತಂದರೆ ಅಂತಹ ಬಡ ರೇಖೆಗಿಂತ ಕಡಿಮೆ, ಬಡತನ ರೇಖೆಗಿಂತ ಕೆಳಗಿರುವಂಥ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ, ಅಂತಹ ಕುಟುಂಬಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ಒಂದು ಜಾರಿಗೆ ಈ ಒಂದು ಸ್ಕೀಮ್ನ ಜಾರಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸ್ಕೀಮಲ್ಲಿ ಜಾರಿಗೆ ತಂದಿರುವಂಥದ್ದು, ಈ ಜಾರಿಗೆ ತಂದಿದ್ರಲ್ಲ ಏನು ಸ್ಕೀಮ್, ಭಾಗ್ಯಲಕ್ಷ್ಮಿ ಸ್ಕೀಮ್ ಏನಿದೆ ಅದು ಇಲ್ಲಿಗೆ ಹದಿನೆಂಟು ವರ್ಷ ತುಂಬಿದೆ ಅಂತಲೇ ಹೇಳ್ಬೋದು. ಆ ಸ್ಕೀಮ್ ಕೂಡ ಇರುವಂಥದ್ದೇ ಹದಿನೆಂಟು ವರ್ಷ ತುಂಬಿದ ಮೇಲೆ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡಲ್ಲಿರುವಂಥ ಹಣವನ್ನು ಅವರಿಗೆ ಕೊಡಬೇಕು ಅಂತೇಳಿ. ಸೊ ಆ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ಗೆ ಹಣ ಯಾರೆಲ್ಲ ಹಾಕ್ತಾಯಿದ್ರು, ಯಾರೆಲ್ಲ ಪೇರೆಂಟ್ಸ್ಗಳು ಹಾಕ್ತಾಯಿದ್ರು ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಸಿಹಿ ಸುದ್ದಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಅಂಥವ್ರಿಗೆ ಭಾಗ್ಯಲಕ್ಷ್ಮಿ ಮೆಚೂರಿಟಿ ಹಣ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು ಹಣ ಬಂದುಬಿಟ್ಟು ಮೊತ್ತ ಬಂದುಬಿಟ್ಟು ಮೂವತ್ತೈದು ಸಾವಿರ ರೂಪಾಯಿ. ಸೊ ಅಂತಹ ಯಾರು ಭಾಗ್ಯಲಕ್ಷ್ಮಿ ಬಾಂಡ್ಗೆ ಅಪ್ಲೈ ಮಾಡಿದರು, ಸೊ ಭಾಗ್ಯಲಕ್ಷ್ಮಿ ಬಾಂಡ್ನ ಯಾರು ಪಡ್ಕೊಂಡಿದ್ರು ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಮೆಚೂರಿಟಿ ಹಣ ಅಂದರೆ ಮೂವತ್ತೈದು ಸಾವಿರ ರೂಪಾಯಿ ಹಣ ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಈ ಒಂದು ಬಾಂಡ್ನ ಏನು bhagyalakshmi bond ಇದೆ, ನಮ್ಮ ರಾಜ್ಯದಲ್ಲಿ ಮೂವತ್ತು ಪಾಯಿಂಟ್ ನಲವತ್ತ್ಮೂರು ಲಕ್ಷ ಮಹಿಳೆಯರು ಈ ಒಂದು ಬಾಂಡ್ನ ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅದಾದ ಮೇಲೆ ಸುಕನ್ಯಾ ಸಮೃದ್ಧಿ ಯೋಜನೆ ಕೂಡ ಇದಕ್ಕೆ ಮರ್ಜ್ ಆಗಿತ್ತು. ಸೊ ಮರ್ಜ್ ಆದಮೇಲೆ ಪಡ್ಕೊಂಡಿರೋಂಥ ಮೂರು ಪಾಯಿಂಟ್ ನಲವತ್ತು ಲಕ್ಷ ಮಹಿಳೆಯರು ಈ ಸಾರಿ ಮೂರು ಮೂರು ಲಕ್ಷ ನಲವತ್ತು ಸಾವಿರದ ಮಹಿಳೆಯರು ಏನು ಮಾಡಿದ್ದಾರೆ, ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಿಂದ ಹಣವನ್ನು ಕೂಡ ಪಡ್ಕೊತಾ ಇದ್ದಾರೆ. ಸೊ ನಿಮ್ಮ ಮಗುವಿಗೆ ಹದಿನೆಂಟು ವರ್ಷ ಆದಮೇಲೆ ಈ ಒಂದು ಹಣ ಸಿಗುವಂಥದ್ದು. ಸೊ ಇದು ಒಂದು ಸಿಹಿ ವಿಚಾರ, ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆ ಜಾರಿಗೆ ಬಂದು ಕೂಡ ಇವಾಗ ಹದಿನೆಂಟು ವರ್ಷ ತುಂಬಿದೆ ಅಂತಲೇ ಹೇಳ್ಬೋದು.
ಹಾಗಾಗಿ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ನ ಯಾರೆಲ್ಲ ಪಡ್ಕೊಂಡಿದ್ರ, ಯಾರೆಲ್ಲ ತೊಗೊಂಡಿದ್ರ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಮೂವತ್ತೈದು ಸಾವಿರ ರೂಪಾಯಿ ಅಂತ ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಅಂದ ತಕ್ಷಣ ನೀವು ಭಾಗ್ಯಲಕ್ಷ್ಮಿ ಬಾಂಡ್ಗೆ ಅಪ್ಲೈ ಮಾಡಿಬಿಟ್ಟಿದ್ದೀರಾ ತೊಗೊಳ್ಳಿ ಅಂತ ಹೇಳಿ ಕೊಡುವಂಥದ್ದಲ್ಲ. ಅದಕ್ಕೂ ಕೂಡ ಇಲ್ಲಿ ಕೆಲವೊಂದು ರೂಲ್ಸ್ಗಳನ್ನ ಇಟ್ಟಿದ್ದಾರೆ. ಆ ಒಂದು ರೂಲ್ಸಲ್ಲಿ ನೀವಿದ್ದರೆ ಅಂದರೆ ಮಾತ್ರನೇ ನೀವು ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡಿಂದ ಮೂವತ್ತೈದು ಸಾವಿರ ರೂಪಾಯಿ ಹಣ ಪಡ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈಗ ಯಾವ್ಯಾವ ರೂಲ್ಸ್ಗಳನ್ನ ಇಟ್ಟಿದ್ದಾರೆ, ಏನೆಲ್ಲ ಕಂಡೀಷನ್ಗಳು ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ತಿಳ್ಕೊಳ್ಳೋಣ. ಭಾಗ್ಯಲಕ್ಷ್ಮಿ ಬಾಂಡ್ನ ಯಾರು ಪಡ್ಕೊಳ್ತಾ ಇದ್ದಾರಾ ಅಂತಹ ಕುಟುಂಬ ಏನು ಮಾಡಿರ್ಬೇಕು, ಇಲ್ಲಿ ಬಿ ಪಿ ಎಲ್ ಕಾರ್ಡ್ನ ಹೊಂದಿರಲೇಬೇಕು, ಅಂದರೆ ರೇಷನ್ ಕಾರ್ಡ್ನ ಕಡ್ಡಾಯವಾಗಿ ಹೊಂದಿರಲೇಬೇಕು. ಅಂತಹ ಮಕ್ಕಳಿಗೆ ಮಾತ್ರನೇ ಇಲ್ಲಿ ಭಾಗ್ಯಲಕ್ಷ್ಮಿ ಬಾಂಡನ್ನು ಬಂದ್ರಿಂದ ಹಣ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಆ ಒಂದು ವಿದ್ಯಾರ್ಥಿ ಬಂದುಬಿಟ್ಟು ಎಂಟನೇ ತರಗತಿ ವಿದ್ಯಾಭ್ಯಾಸ ಮಾಡಿರಲೇಬೇಕು, ಎಂಟನೇ ತರಗತಿ ಪಾಸ್ ಆಗಿರಬೇಕು ಅಂತ ಹೇಳಿ ಇಲ್ಲಿ ಕಂಡೀಷನ್ನ ಇಟ್ಟಿದ್ದಾರೆ. ಆ್ಯಂಡ್ ಮೂರನೇ ಕಂಡೀಷನ್ ಏನಪ್ಪ ಅಂದರೆ, ಆ ಒಂದು ಕುಟುಂಬದಲ್ಲಿ ಮೂರು ಮಕ್ಕಳಿಗಿಂತ ಜಾಸ್ತಿ ಮಕ್ಕಳು ಇರಬಾರ್ದು. ಅಂತಹ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭಾಗ್ಯಲಕ್ಷ್ಮಿ ಬಾಂಡಿಂದ ಹಣ ಬರೋದಿಲ್ಲ. ಮೂರು ಮಕ್ಕಳಿದ್ರೆ ಅಂದರೆ ಖಂಡಿತವಾಗ್ಲೂ ಕೂಡ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು, ಆ ಮಗು ಬಾಲ ಕಾರ್ಮಿಕರಾಗಿರಬಾರ್ದು. ಚೈಲ್ಡ್ ಲೇಬರ್ ಅಂತ ಹೇಳ್ತಾರಲ್ಲ, ಮಕ್ಕಳನ್ನ ಕೆಲಸಕ್ಕೆ ಇಟ್ಕೊಳ್ಳೋದು ಅಂತ, ಆ ಒಂದು ಕೆಲಸ ಆಗಿರಬಾರ್ದು. ಸೊ ಅಂಥ ಮಕ್ಕಳಿಗೆ ಖಂಡಿತವಾಗ್ಲೂ ಕೂಡ ಹಣ ಬರಲ್ಲ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಇನ್ನೊಂದೇನಪ್ಪ ಅಂದರೆ, ಹೆಣ್ಣು ಮಗು ಆಗಿತ್ತು ಅಂದರೆ ಅವರು ಕೂಡ ಏನು ಬಾಲ್ಯ ವಿವಾಹ ವಿವಾಹಕ್ಕೂ ಕೂಡ ಅವರು ಒಳಗಾಗಿರಬಾರ್ದು. ಅಂತಹ ಮಕ್ಕಳಿಗೆ ಕೂಡ ಇಲ್ಲಿ ಸರ್ಕಾರದಿಂದ ಮೂವತ್ತೈದು ಸಾವಿರ ರೂಪಾಯಿ ಹಣ ಬರೋದಿಲ್ಲ. bhagyalakshmi bond ಮೆಚೂರಿಟಿ ಹಣ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಏನಪ್ಪ ಅಂದರೆ, ಎಂಟನೇ ತರಗತಿ ವಿದ್ಯಾಭ್ಯಾಸ ಮಾಡಿರಬೇಕು ಅಂತ ನಾನು ತಿಳಿಸ್ಕೊಟ್ನಲ್ಲ, ಆದರೂ ಒಂದು ಏನೋ ಸ್ಕೂಲಿಂದನೂ ಕೂಡ ಅದ್ರದ್ದು ಅಂಕಪಟ್ಟಿನೋ ಅಥವಾ ಮಾರ್ಕ್ಸ್ ಕಾರ್ಡ್ ಇರುತ್ತೆ, ಅದನ್ನು ಕೂಡ ಕಡ್ಡಾಯವಾಗಿ ಇಲ್ಲಿ ಸಲ್ಲಿಸಲೇಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇದಿಷ್ಟು ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಭಾಗ್ಯಲಕ್ಷ್ಮಿ ಬಾಂಡ್ನ ಪಡ್ಕೋಬೇಕು ಅಂತಂದರೆ. ಎಲ್ಲಿ ಹೋಗಿ ಪಡ್ಕೋಬೇಕು ಅಂದರೆ, ನಿಮ್ಮ ಊರಲ್ಲಿರುವಂಥ ಅಂಗನವಾಡಿಗಳಲ್ಲೇ ಹೋಗಿ ಕೇಳಿದ್ರೆ ಇದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾರೆ. ಹೇಗೆ ಅಪ್ಲೈ ಮಾಡಬೇಕು ಅಥವಾ ಹೇಗೆ ನೀವು ಪಡ್ಕೋಬೇಕು ಎಲ್ಲ ಇನ್ಫಾರ್ಮೇಷನ್ ನೀವು ಅಂಗನವಾಡಿಯಲ್ಲಿರುವಂಥ ಕಾರ್ಯಕರ್ತೆಯನ್ನೇ ಕೇಳಬೇಕಾಗತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಗಳು ತೊಗೊಂಡು ಹೋಗಬೇಕಾಗತ್ತೆ. ಇಷ್ಟು ರೂಲ್ಸ್ಗಳಂತೂ ಭಾಗ್ಯ ಬೇಕಾಗತ್ತೆ ಭಾಗ್ಯಲಕ್ಷ್ಮಿ ಬಾಂಡ್ನ ಹಿಂಪಡೆಯೋದಕ್ಕೆ. ಸೊ ಇದು ಭಾಗ್ಯಲಕ್ಷ್ಮಿ ಬಾಂಡ್ನ ಬಾಂಡಿನ ಇದು ಅಂತಲೇ ಹೇಳ್ಬೋದೇನೋ, ಹಣದ ಒಂದು ವಿಚಾರ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಆ್ಯಂಡ್ ಮರೀದೆ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ.